Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. Because ಇವತ್ತು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕು. ಏನಕ್ಕೆ ಅಂತ ಹೇಳಿದ್ರೆ, ಈಗ ಮನೆಗೆ ಬರೋರು ಕಸ್ಟಮರ್ಸ್ ಜಾಸ್ತಿ ಆಗಿದ್ದಾರೆ. ಲೊಕೇಶನ್ ಕಳಿಸ್ಬಿಡ್ತೀನಿ, ಡೈರೆಕ್ಟಾಗಿ ಬರ್ತಾರೆ ಇವಾಗ. ಆಮೇಲೆ ಹೋಲ್ಸೇಲ್ ಅವರು ಸ್ಯಾಟರ್ಡೆ ಸಂಡೇ ಫುಲ್ ಹೋಲ್ಸೇಲ್ ಅವರೇ ಇರ್ತಾರೆ. ಆ, ಸ್ವಲ್ಪ ವಿಡಿಯೋ ಹಾಕೋದಕ್ಕೆ ಡಿಲೇ ಆಗ್ತಾ ಇರುತ್ತೆ, ಮನೇಲಿ ಕಸ್ಟಮರ್ಸ್ ಇರ್ತಾರಲ್ಲ, ಸೊ ವಾಯ್ಸ್ ಓವರೆಲ್ಲ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಲೇಟ್ ಆಗ್ತಾ ಇದೆ. ಅದಕ್ಕೋಸ್ಕರ ಈಗ ರೂಮು ನೀವು ನೋಡಿದ್ದೀರ ಇವಾಗ ಹೆಂಗಿದೆ ಅಂದ್ಬಿಟ್ಟು. ಆ ಕಡೆ ದಿವಾನ್ ಕಾಟ್ ಹಾಕಿದ್ದೀವಿ, ಈ ಕಡೆ ಪ್ರಮೋದ್ ಅವ್ರ ವರ್ಕಿಗೆ ಹಾಕೊಂಡಿದ್ದೀವಿ. ಸೊ ಈಗ ಕಂಪ್ಲೀಟ್ ಆ ರೂಮ್ ಸೆಟಪ್ನೇ ಚೇಂಜ್ ಮಾಡೋಣ ಅಂದ್ಬಿಟ್ಟು, because ಬಂದವ್ರಿಗೂ ಸ್ಪೇಸ್ ಚೆನ್ನಾಗಿ ಜಾಸ್ತಿ ಆಗಬೇಕು. ಅದಕ್ಕೋಸ್ಕರ ಲಾಸ್ಟು ಸಂಡೇ ಬಂದಾಗ ಹೋಲ್ಸೇಲ್ ಅವರೇ ಮೂರು ಜನ ಬಂದುಬಿಟ್ರು. ನಮಗೆ ಅಲ್ಲಿ ಮಕ್ಕಳು ಬೇರೆ ಬಂದಿದ್ದಾರೆ ಪಾಪ, ಕುತ್ಕೊಳ್ಳೋಕೆ ಅಲ್ಲಿ ಸ್ಪೇಸ್ ಸರಿಯಾಗಿ ಸಾಕಾಗ್ತಾ ಇರಲಿಲ್ಲ. ಮತ್ತು ಸ್ಟಾಕ್ ಎಲ್ಲ ಜಾಸ್ತಿ ಇತ್ತು. ಸಂಡೇ ನಮಗೆ ವೆಡ್ನೆಸ್ಡೇ, ಥರ್ಸ್ಡೇ, ಫ್ರೈಡೇ ಇವು ಮೂರು ದಿನ ಫುಲ್ ಸ್ಟಾಕ್ ಬರುತ್ತೆ. ಕಂಪ್ಲೀಟ್ ಫುಲ್ ಹೆವಿ ಬಂದ್ಬಿಡುತ್ತೆ ಅಂದ್ಕೊಳ್ಳಿ. ಅಷ್ಟು ಸ್ಟಾಕು ಮೂರು ದಿನ ಮಾತ್ರ ನಮಗೆ ಪ್ರತಿ ವೀಕ್ ಬರೋದು. ಅದಕ್ಕೋಸ್ಕರ ಇವಾಗ ಅದೊಂದು ರೂಮ್ನ ಕಂಪ್ಲೀಟಾಗಿ ಚೇಂಜ್ ಮಾಡೋಣ. ದಿವಾನ್ ಕಾಟ್ನ ಕೆಳಗಡೆ ರೂಮ್ಗೆ ಹಾಕಿ ಇದೆಲ್ಲನೂ ಚೇಂಜ್ ಮಾಡಿ ಹಿಂದೆ ಬ್ಯಾಕ್ಗ್ರೌಂಡ್ಗೆಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿಕೊಂಡು, ಮತ್ತು ನಾನು ಹಿಂದ್ಗಡೆ ವಾಲ್ಗೆಲ್ಲ ಒಂದಷ್ಟು ಐಟಮ್ಸ್ಗಳನ್ನ ಆರ್ಡರ್ ಮಾಡಿದ್ದೀನಿ. ಅದನ್ನು ಇನ್ನೊಂದು ಫೋರ್ ಡೇಸಲ್ಲಿ ಬರುತ್ತೆ. ಅದಕ್ಕೆ ಇವಾಗ ಸ್ಯಾರೀಸ್ನ ಜೋಡಿಸ್ಕೊಳ್ಳೋಕ್ಕೆ ಒಂದು ಕ್ಯಾಬಿನ್ ಬೇಕು ನನಗೆ. ಆ ಕ್ಯಾಬಿನ್ ಕ್ಯಾಬಿನ್ನ ಕೊಡಿಸಿ ಅಂತ ಹೇಳ್ತೀನಿ. ಪ್ರಮೋದ್ ಅವ್ರಿಗೆ ಈ ಥರದ್ದು ಕೊಡಿಸಿ ಅಂತ ಹೇಳಿದೆ. ಅವ್ರು ಬೇಡ, ಒಂದು ಟೆನ್ ಫಿಫ್ಟೀನ್ ತೌಸಂಡ್ ಹೋದರೂ ಪರವಾಗಿಲ್ಲ, ನೋಡೋಣ ಬಾ ನೀನು, ನಾನು ಫರ್ನಿಚರ್ ಅಂಗಡಿ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೋಡುವಂತೆ, ಇಷ್ಟ ಆದರೆ ತೊಗೊಳ್ಳುವಂತೆ, ಚೆನ್ನಾಗಿರೋದೆ ತೊಗೊಂಬಿಡು ಅಂದರು. ಸರಿ ಆಯಿತು ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವತ್ತು ಒಂದೇ ವಿಡಿಯೋ ಹಾಕಿರೋದು, ಅದಕ್ಕೆ ಜಾಸ್ತಿ ವೀಡಿಯೋಸ್ನೂ ಹಾಕ್ತಾಯಿಲ್ಲ. ನೈಟ್ ಬಂದು ಹಾಕ್ಕೊಳ್ಳೋಣ ವೀಡಿಯೋನ, ಇವಾಗ ಈ ಕೆಲಸ ಎಲ್ಲ ಮುಗಿಸ್ಕೊಂಬಿಡೋಣ ಅಂದ್ಬಿಟ್ಟು. ಮತ್ತು ನಂಗೊಂದು ಫಿಶ್ ಟ್ಯಾಂಕ್ ಬೇಕು. ಫಿಶ್ ಟ್ಯಾಂಕ್ ಏನಕ್ಕೆ ಅಂದರೆ, ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಫಿಶ್ ಟ್ಯಾಂಕ್ ತರಬೇಕು ನಮ್ಮ ಮನೆಗೆ ಅಂತ. ಗೊತ್ತಿಲ್ಲ, I am not sure ಇದನ್ನು ಕೊಡಿಸ್ತಾರೆ ಅಂತ ನಾನು ಹೋಪ್ ಇಟ್ಕೊಂಡಿಲ್ಲ. ಕೇಳಿದ್ದೀನಿ ನಿನ್ನೆ, ಹ್ಞೂ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇದೊಂದು ಕ್ಯಾಬಿನ್ ಒಂದು ನೋಡ್ಕೊಂಡು ಬಂದ್ಬಿಡೋಣ ಸ್ಯಾರಿ ಇಡೋಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಹಾಗೆ ಏನಾದರೂ ಕೊಡಿಸಿದ್ರೆ ಫಿಶ್ ಟ್ಯಾಂಕ್ನ ತೊಗೊಂಡು ಬಂದ್ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಮಮ್ಮಿನೂ ಕರ್ಕೊಂಡು ಹೋಗ್ತೀವಿ, ಕಾರಲ್ಲಿ ಇರಲಿ, because ನಾನು ಕೆಳಗಡೆ ಇಳಿದು ಓಡಾಡಬೇಕಾಗತ್ತೆ, ಗೊಂಬೆ ಎತ್ಕೊಂಡು ಓಡಾಡೋಕ್ಕೆ ಅದೆಲ್ಲ ನೋಡೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಮಮ್ಮಿನೂ ಈಗ ಪೂಸಿ ಮಾಡ್ಕೊಂಡು ಕರ್ಕೊಂಡು ಹೋಗಬೇಕು. ಆ್ಯಂಡ್ ಹೋಲ್ಸೇಲ್ ಅವರು ವೀಡಿಯೋ ಕಾಲಲ್ಲಿ ಪರ್ಚೇಸ್ ಮಾಡಿದ್ರು, ಅವ್ರಿಗೆ ತೋರಿಸ್ಬೇಕು ಅಂದ್ಬಿಟ್ಟು ಮೇಲ್ಗಡೆ ಬಂದಿದ್ದೆ. ಅವ್ರದ್ದೆಲ್ಲ ಸೆಲೆಕ್ಷನ್ ಆಯಿತು, ಇವಾಗ ಕೆಳಗಡೆ ಹೋಗ್ತಾ ಇದ್ದೀನಿ. Let's go guys. Yes guys, finally dress ಎಲ್ಲ ಚೇಂಜ್ ಮಾಡಿಕೊಂಡು ರೆಡಿ ಆದೆ. ಆ್ಯಂಡ್ ಅಪ್ಪು ಪ್ಯಾಂಟ್ ಹಾಕೋತಾ ಇದ್ದಾನೆ. ಪಮ್ಮಿ, ಅವ್ನು ಕಾರಲ್ಲಿ ಇರೋಕ್ಕೆ ಏನಕ್ಕೆ ಪ್ಯಾಂಟು?
ನನ್ನ ಗೊಂಬೆನೂ ರೆಡಿ, ಫ್ರಾಕ್ ಹಾಕೊಂಡು ರೆಡಿ ಆಗಿಬಿಟ್ಟಿದೆ ಅದು ಗೊಂಬೆ. ನೋಡೋಣ, ದೇವ್ರ ದಯೆಯಿಂದ ದೇವ್ರ ದಯೆಯಿಂದ ಸಿಕ್ಕಿದ್ರೆ ಸಾಕು. ಆ್ಯಂಡ್ ಇನ್ನೊಂದೇನೆಂದರೆ ಗೈಸ್, ಬಂದುಬಿಟ್ಟು ನಾನು ಚಿನ್ನಿ ಫಿಶ್ ಟ್ಯಾಂಕ್ ತಂದು ತಗೊಡ್ತೀಯ ಅಂತ ಅಂದರೆ ಇವತ್ತು ಅವೆಲ್ಲ ಇಲ್ಲ ಅಂದ್ಬಿಟ್ರು ಗೈಸ್. ನಾನು ಹೇಳಿಲ್ವ I am not sure ಅಂತ. ಚಿನ್ನಿ ಫಿಶ್ ಟ್ಯಾಂಕ್ ರಂದ್ರು ಆಗಲಿ ಇವತ್ತು ಬೇಡ ಅಂತ. ಸರಿ ಆಯ್ತು, ಇವಾಗ ಕೇಳಿದ್ದು ಕೊಡಿಸ್ತಿದ್ರಲ್ಲ ಅದೊಂದು ತೊಗೊಂಬಂದ್ಬಿಡೋಣ. ಸೊ ಕಂಪ್ಲೀಟ್ ಆ ರೂಮ್ನ ಚೇಂಜ್ ಮಾಡಬೇಕು. ಮೂರು ಜನ ಬಂದರೆ ಸಾಕಾಗ್ತಾ ಇಲ್ಲ ಗೈಸ್ ರೂಮಲ್ಲಿ. ಆ ಸ್ಯಾರಿ ಎಲ್ಲ ಹಾಕ್ಬಿಟ್ಟಿರ್ತೀವಲ್ಲ, ಅವ್ರಿಗೆ ಸಾಕಾಗೋದೇ ಇಲ್ಲ. ಪಾಪ ಒಂದಷ್ಟು ಜನ ಹೊರಗಡೆ ನಿಂತಿರ್ತಾರೆ, ಒಂದಷ್ಟು ಜನ ನೋಡ್ತಾ ಇರ್ತಾರೆ. ಅದಕ್ಕೆ ಯಾವ ಪ್ರಾಬ್ಲಮ್ ಆಗಬಾರ್ದು. ಆ್ಯಂಡ್ ನಮಗೂ ತೋರ್ಸೋಕ್ಕೆ ಜಾಗನೇ ಇರಲ್ಲ, ಅಲ್ಲಿ ಓಡಾಡೋಕ್ಕೆ ಜಾಗ ಇರಲ್ಲ, ಆ ಥರ ಆಗಿಬಿಡ್ತಾ ಇದೆ. ಇನ್ನು ಬರ್ತಾ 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 ಜಾಸ್ತಿ ಜನನೇ ಆಗ್ತಾರೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗಂತೂ ಕಂಟ್ರೋಲೇ ಮಾಡೋಕ್ಕಾಗಲ್ಲ, ಅಷ್ಟು ಜನ ಆಗೋಗ್ತಾರೆ. ಅದಕ್ಕೆ ಇವಾಗಲೇ ರೆಡಿ ಮಾಡ್ಕೊಂಬಿಡೋಣ ಈ ತಿಂಗಳಲ್ಲೇ ಅಂತ. ಇನ್ನು ಮುಂದಿನ ತಿಂಗಳಿಂದ ಕಂಪ್ಲೀಟ್ ವರಮಹಾಲಕ್ಷ್ಮಿ ಸೇಲೇ ನಡೆಯುತ್ತೆ ನಮ್ಮ ಪೇಜಲ್ಲಿ. ಸೊ ಅದಕ್ಕೋಸ್ಕರ ಇವಾಗಲೇ ಸೆಟಪ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇವತ್ತು ನಾಳೆ ಅಲ್ಲಿ ಕಂಪ್ಲೀಟ್ ರೆಡಿ ಮಾಡ್ಕೊಂಬಿಡ್ತೀವಿ. ಎಸ್ ಗೈಸ್, ಹೋಗ್ತಾ ಇದ್ದೀವಿ. ಕಾಲ್ ಮಾಡಿದ್ವಿ, ಅವರು ಕಸ್ಟಮೈಸ್ ಬೇಕಾ ಅಥವಾ ರೆಡಿ ತೊಗೊಳ್ತೀರಾ, ಅಡಿ ನೋಡ್ಕೊಂಬನ್ನಿ ಅಂತ ಹೇಳಿದ್ರು. ನಾವು ಏಳು ಏಳು ಮೂರು ಹೈಟು ಒಂದು ಟೆನ್ ಟ್ವೆಲ್ ಅಡಿ ಆ ಥರ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ, ರೆಡಿ ಸಿಕ್ಕಿದ್ರೆ ರೆಡಿ ತೊಗೊಂಬರ್ತೀವಿ, ಇಲ್ಲಾಂದರೆ ಕಸ್ಟಮೈಸ್ ಮಾಡಿಸ್ಬೇಕಾಗತ್ತೆ, ಅವರೇ ಬಂದು ಮಾಡಿಕೊಡ್ತಾರೆ. ನಾನಿದು ವರಮಹಾಲಕ್ಷ್ಮಿ ಹಬ್ಬದ ಸೇಲ್ ಸ್ಟಾರ್ಟ್ ಆಗೋದ್ರ ಒಳಗಡೆ ನಾನು ಮಾಡಿಸ್ಬಿಡ್ಬೇಕು ಅಂದ್ಬಿಟ್ಟು ಇಷ್ಟೆಲ್ಲ ಓಡಾಡ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಒಂದು ನೆಕ್ಸ್ಟ್ ಸ್ಟೆಪ್ ಅಂತ ಹೇಳ್ಬೋದು ಅಲ್ವಾ ರೀ ನಮ್ಮ ಬಿಸ್ನೆಸ್.
ಹ್ಞೂ.
ಕಾಲ್ ಮಾಡ್ತೀವರ
ಹಲೋ, ಹಾಂ.
ಗೈಸ್, ಗೊಂಬೆ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀವಿ, ನೋಡ್ತಾ ಇದ್ದೀವಿ. ಸೆಲೆಕ್ಟ್ ಎಲ್ಲ ಆಯಿತು, ಇನ್ನೇನು ಬಿಲ್ ಹಾಕ್ಸ್ಬೇಕು ಅಷ್ಟರಲ್ಲಿ ಗೊಂಬೆ ಹೇಳ್ತಾವಳೆ ಅಂದ್ಬಿಟ್ಟು ಕಾಲ್ ಮಾಡಿದ್ರು. ಸಮಾಧಾನ ಮಾಡಿದ್ರು ಆಗ್ತಿಲ್ಲ ಅಂತ ಅವಳು. ಅದಕ್ಕೆ ಕರ್ಕೊಂಬರೋಣ ಅಂತ ಓಡ್ತಾ ಇದ್ದೀವಿ. ಇಲ್ಲ ನೋಡಿ,
ಅವಳು ಇರಲ್ಲ ಅವಳು.
ಇರಲ್ಲ ಅವಳು, ನಾನು ಬಿಟ್ಟು ಇರಲ್ಲ. ಎಸ್ ಗೈಸ್, ಓಡ್ ಬಂದ್ವಲ್ಲ ಆವಾಗಲೇ ಗೊಂಬೆ ಅಂತೂ ಹತ್ತು ನಿಮಿಷನೂ ನಮ್ಮ ಬಿಟ್ಟಿರಲ್ಲ, ಹತ್ತು ಐದು ನಿಮಿಷನೂ ಇರಲ್ಲ ಅಲ್ವೇನಾ? ಇವಾಗ ನಾನು ಇಲ್ಲಿ ಮಲಗಿಸ್ಕೊಂಡಿದ್ದೀನಿ ತೊಡೆ ಮೇಲೆ. ನಮ್ಮ ಮಮ್ಮಿ ಇರು ನಾನು ಹಂಗೆ ಮಲಗಿಸ್ಕೊತೀನಿ ಅಂದ್ಬಿಟ್ಟು ಎತ್ಕೊಂಡು ಕಿರ್ಚ್ಕೊಬಿಟ್ಲು. ನನ್ನ ಜೊತೆ ಇರುತ್ತಿದ್ದ ನಮ್ಮ ಅಪ್ಪು ಬೇಡ ಅಂತಾಳೆ, ಬೇಡ ಬಾಪುಜಿ.
ನಮ್ಮ ಅಮ್ಮಿ ಯಾವಾಗಿನ ಕೂಡ ಅಳಿಸ್ತೀನಿ ಅಂದ್ಬಿಟ್ಟು ಎತ್ಕೊಂಡು ಎತ್ಕೊಂಡು ಅಳಿಸ್ತಾರೆ. ಅವಳು ಹೋಯ್ತಾ ಇಲ್ಲ, ತುಂಬ ಕೊಡು. ನಮ್ಮ ಅಪ್ಪು ಬೆಳಗ್ಗೆ ಬಿಟ್ಬಿಟ್ಟು ಬಂದರೆ ನಾವು ಇವಳು ಏಜಲ್ಲಿ ನಾನಂದರೆ ಅವನು ಅವನಿಗೆ ಬ್ರೆಸ್ಟ್ ಮಿಲ್ಕ್ ಅಷ್ಟು ಮಾಡಿಸ್ ಮಾಡಿಸ್ತಾ ಇರಲಿಲ್ಲ. ಮಮ್ಮಿ ಹತ್ರ ಅಟ್ಯಾಚ್ ಮಾಡಿಸ್ಬಿಟ್ಟಿದ್ದೆ ನಾನು. ಏ ಅಪ್ಪು, ಮುಂದೆ ಹೋಗು, ಚೂರು ಮುಂದೆ ಹೋಗೋ.
ಇಲ್ಲ, ಸೀಟ್ ಬೆಲ್ಟ್ ಎಲ್ಲ ಬಿಚ್ಬಿಟ್ಟು ಕಿತಾಪತಿ ಮಾಡ್ತಾನೆ ಅವನಿಲ್ಲಿ.
ಮಾಡೋಣ ಆಲ್ರೆಡಿ. ಇವಾಗ ಹೋಗಿದ್ದ ಕೆಲಸ ಎಲ್ಲ ಮುಗೀತು. ಆ್ಯಂಡ್ ಫೈನಲ್ಲು ನಾವು ರ್ಯಾಕ್ನ ಚೂಸ್ ಮಾಡಿರೋದು ಏಯ್ಟೀನ್ ತೌಸಂಡ್ ರುಪೀಸ್ದು. ಏಯ್ಟೀನ್ ತೌಸಂಡ್ಗೆ ಎಷ್ಟು ಅಗಲ ಬರ್ತಾರೆ? ಸೆವೆನ್ ಫೀಟಾ? ಏಳಡಿ?
Six feet height, nine feet ಅಗಲ.
ನೈನ್ ಫೀಟ್ ಅಗಲ, ಸಿಕ್ಸ್ ಫೀಟ್ ಹೈಟಾ?
ಹ್ಞೂ.
ಹೈಟು ಸಿಕ್ಸ್ ಫೀಟ್ ಬರುತ್ತಂತೆ. ಇವಾಗ ಆರ್ಡರ್ ಕೊಟ್ಟಿದ್ದೀವಿ. ಏಯ್ಟೀನ್ ತೌಸಂಡ್ ಫೈನಲ್ಲಾಗಿ. ಏಯ್ಟ್ ತೌಸಂಡ್ ಪೇ ಮಾಡಿದ್ವಿ, ಇನ್ನು ಟೆನ್ ತೌಸಂಡ್ ಅದು ಇವಾಗ ರೆಡಿ ಆಗುತ್ತೆ. ಗುರುವಾರ ಸಂಜೆ ಅಥವಾ ಶುಕ್ರವಾರ ಬೆಳಗ್ಗೆ ಬಂದು ಫಿಕ್ಸ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. Because ಏನು ಗೊತ್ತಾ ಗೈಸ್, ಅಟ್ರಾಕ್ಷನ್, ವೀಡಿಯೋಗೆ ಅಟ್ರಾಕ್ಷನ್ ಆಗುತ್ತೆ. ವೈಟ್ ವಿತ್ ಆರೆಂಜ್ ಕಾಂಬಿನೇಷನಲ್ಲಿ ಮಾಡಿಸ್ತಾ ಇದ್ದೀನಿ. ಅದು ಫೈನಲ್ ಲುಕ್ ಯಾವ ರೀತಿ ಬರುತ್ತೆ ಅಂದ್ಬಿಟ್ಟು ನಾನು ಶುಕ್ರವಾರ ತೋರಿಸ್ತೀನಿ ನಿಮಗೆ. ಎಸ್ ಗೈಸ್, ನಿನ್ನೆ ಬಂದು ನಾವು ಸ್ವಲ್ಪ ಮೇಲ್ಗಡೆ ರೂಮೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ಕ್ಲೀನ್ ಮಾಡಿದ್ದೀವಿ, ಅಂದರೆ ನೀಟಾಗಿ ಕ್ಲೀನ್ ಮಾಡಿದ್ದೀವಿ. Because rack ಬರುತ್ತೆ ಫ್ರೈಡೆ ಮಾರ್ನಿಂಗು ಇಲ್ಲ ಥರ್ಸ್ಡೇ ಈವ್ನಿಂಗ್ ಬರುತ್ತೆ. ಅದಕ್ಕೆ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಅಲ್ಲಿ ದಿವಾನ್ ಕಾಟ್ ಮೇಲ್ಗಡೆದು ಕೆಳಗಡೆ ಹಾಕಿದ್ದೀವಿ. ಆ್ಯಂಡ್ ಗೊಂಬೆನೂ ರೆಡಿ. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಕಸ್ಟಮರ್ ಜಾಸ್ತಿ ಬರ್ತಾರೆ, ವಿಸಿಟ್ ಇದೆ. ಸೊ ಅದಕ್ಕೋಸ್ಕರ ನೆನ್ನೆನೇ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಮಾಡಿ ಎಲ್ಲ ಆಯಿತು. ಒಂದಷ್ಟು ವೀಡಿಯೋಗೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಹೆಂಗೆ ರೆಡಿ ಮಾಡ್ಕೊಂಡಿದ್ದೀನಿ ಅಂದ್ಬಿಟ್ಟು ತೋರಿಸ್ತೀನಿ. ನನ್ನ ಮಗಳು ನೋಡಿ ಹೊಚ್ಚ ಬಟ್ಟೆ ಹಾಕೊಂಡು ರೆಡಿ ಆಗಿಬಿಟ್ಟವಳೆ. ಒಂದಿನ ಹಾಕೊಳ್ಳಿ ಅಂದ್ಬಿಟ್ಟು ಇದನ್ನು ಹಾಕಿದ್ದೀನಿ. ನುಣ್ಣು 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 ತುಟಿ ತೆಗಿರಿ. ನಿನ್ನ ಮಗಳು ನೋಡಲಿ ತುಟಿ ಹೆಂಗೆ ನೋಡ್ತೈತೆ ಮಗಳು.
ಬಾ
ಪೋಸ್ ಕೊಡು ಮಗಳು.
ಬಮ್ಮ, ಕೊಡೆ.
ಇರೇ ಈ ಅಲ್ಲಿ ನೋಡ್ರಿ ಹೆಂಗೆ ಹಚ್ತಾಳೆ.
ಬಿಡುವ
ಇಲ್ಲಿ ವಿಡಿಯೋನೇ ನೋಡ್ದ
ಬಿಡುವ
ಬರ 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 ಬೆಳ್ಕೊಬಿಡ್ತು. ಬರ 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 ಬರಲ್ಲಿ
ಬಿಡುವ, ಕೈ ತುಟಿ ಬಿಡು.
ಬಿಡ್ತೀನಿ ನೋಡ್ದೆ. ಮಗಳು ಒಂದು ರೀಲ್ಸ್ ಮಾಡೋದ ಹೋಗು ನಿನ್ನ ಆಯಿ.
ಹೋಗು, ಬೇಡ.
ಎಸ್ ಗೈಸ್, ನಮ್ಮ shop mini shop mini shop ಈ ರೀತಿ ಆಗಿದೆ. ಆ್ಯಂಡ್ ಅದರಲ್ಲೆಲ್ಲ ಒಂದಷ್ಟು ಸೇಲ್ ಆಗಿರೋದು ಆ್ಯಂಡ್ ಹೋಲ್ಸೇಲ್ ಅವ್ರದ್ದೆಲ್ಲ ಇದೆ. ಈ ಕಡೆದೆಲ್ಲ ಇನ್ನು ಸೇಲ್ ಮಾಡ್ತಾ ಇರೋದು. ಇಲ್ಲಿ ನಾನು ವಿಡಿಯೋ ಮಾಡೋಕ್ಕೆ ಅಂದ್ಬಿಟ್ಟು ಈ ರೀತಿ ರೆಡಿ ಮಾಡಿಟ್ಕೊಂಡಿದ್ದೀನಿ. ಆ್ಯಂಡ್ ಮೇಲೆ ಇಲ್ಲೇ ನಾನು ವಿಡಿಯೋ ಮಾಡೋದು. ಆ್ಯಂಡ್ ಇವಾಗ ನ್ಯೂ ಸ್ಟಾಕ್ ಬಂತು, ಅದರಲ್ಲಿ ಒಂದು ವಿಡಿಯೋ ಮಾಡಿದ್ದೀನಿ ತೆಗೆದು.
ಇನ್ನೂ ಇಷ್ಟಿದೆ. ಇನ್ನು ನಾಳೆ ನಾಡಿದ್ದೆಲ್ಲ ಇನ್ನೂ ಸ್ಟಾಕ್ ಬರ ಬರ್ತಾನೆ ಇರುತ್ತೆ. ಹೆಂಗಿದೆ ಗೈಸ್? ಇವಾಗ ಬಂದವರೆಲ್ಲ ಆರಾಮಾಗಿ ಇಲ್ಲೆಲ್ಲ ಕುತ್ಕೊಳ್ಬೋದು. ನಾನು ಗೊಂಬೆ ಹಾಕ್ಕೊಂಡು ಆ ಕಡೆ ಕೂತಿರ್ಬೋದು. ಬಟ್ ಈ ಕಡೆ ಆಗಿದ್ದರೆ ಅವ್ರನ್ನೆಲ್ಲ ಇಲ್ಲೇ ಕೂರಿಸಿ ನಮಗೆ ಜಾಗನೇ ಇರ್ತಿರ್ಲಿಲ್ಲ, ಮತ್ತು ಗೊಂಬೆನೂ ಅಳ್ತಾ ಇರ್ತಿದ್ಲು. ಅದಕ್ಕೆ ಸೊ ಅವರೆಲ್ಲ ನೋಡೋಕೆ ಈ ಕಡೆ ಆಗುತ್ತೆ, ನಾನು ಗೊಂಬೆ ಹಾಕ್ಕೊಂಡು ಆ ಕಡೆ ಕೂತ್ಕೊಬೋದು ಆರಾಮಾಗಿ ಅಂದ್ಬಿಟ್ಟು ಸೊ ಈ ಪ್ಲ್ಯಾನಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ಮೇಲೆ ಇಲ್ಲೇ ನಾನು ವಿಡಿಯೋ ಮಾಡೋದು. ಅಂದರೆ ಬಿಸ್ನೆಸ್ ಸ್ಯಾರೀಸ್ಗೆಲ್ಲ ಇವಾಗ ಒಂದು ವಿಡಿಯೋ ಮಾಡಿದೆ, ಇದೊಂದು ಇಟ್ಕೊಂಡಿದ್ದೆ. ಮತ್ತು ಇದು ಇನ್ನೂ ಆರ್ಡ್ರ್ ಮಾಡಿದ್ದೀನಿ, ಒಂದು ಸ್ಟಿಕ್ ಮಾಡಿಬಿಟ್ಟು ಒಂದು ವಾಲ್ ಬರುತ್ತೆ, ಆ ವಾಲ್ನ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಇದು ವಿಡಿಯೋ ಆಗಿದೆ, ಪೋಸ್ಟು ಆಗಿದೆ ಆಲ್ರೆಡಿ. ಸೊ ನೀಟಾಗಿ ಕಾಣ್ತಾ ಇದೆ ಗೈಸ್. ಇವಾಗೊಂದು ಇಲ್ಲಿಗೆ ಓ ಇದು ರ್ಯಾಕ್ ಬರುತ್ತೆ. ನಾನು ರ್ಯಾಕ್ ಆರ್ಡ್ರ್ ಮಾಡಿಬಿಟ್ಟು ಬಂದಲ್ವಾ, ಸೊ ಆ ರ್ಯಾಕು ಅಲ್ಲಿಂದ ಇಲ್ಲಿವರೆಗೂ ಫುಲ್ ರ್ಯಾಕ್ ಬರುತ್ತೆ. ಒಂದು ನೈನ್ ಅಡಿನೋ ಅಷ್ಟು ಸಮಥಿಂಗ್ ಇದೆ, ಅಲ್ಲಿವರೆಗೂ ಫುಲ್ ಕಂಪ್ಲೀಟ್ ರ್ಯಾಕ್ ಬರುತ್ತೆ. ರ್ಯಾಕ್ ಬಂದಮೇಲೆ ನಾವು ನೀಟಾಗಿ ಅಲ್ಲಿ ಸೆಟಲ್ ಮಾಡ್ಕೋಬೋದು. ಮಮ್ಮಿ ಹೆಂಗೆ ಕಾಣ್ತಾಯಿದ್ ನೋಡಿ ಈ ಕಡೆ, ಸೂಪರಾ?
ಓ, ನಾನು ಪೂರ್ತಿ ಹಾಕಿದ್ದೀರ.
ಇಲ್ಲ ಇಲ್ಲ ಇಲ್ಲ, ನಾನು ಎಷ್ಟು ನಿಂತ್ಕೊಳ್ತೀನಿ ಅಷ್ಟಕ್ಕೆ. ಇದಕ್ಕೆ ಪ್ರಮೋದ್ ಅವ್ರದ್ದು ಟೇಬಲ್ನ ಪರ್ಮಿಷನ್ ತೊಗೊಂಡು ಅಂಟಿಸಿರೋದು.
ಇದು ಅಂಟಿಸಿರೋದಾ? ಅಂಟದ.
ಹಾಂ, ಸೂಪರಾಗಿ ಕಾಣ್ತಾ ಇದೆ ಗೈಸ್. ವಿಡಿಯೋ ಮಾಡಿ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ ನಾನು.
ಇದು
ಇವಾಗ ಅಪ್ಪು ತಂದಿಟ್ಟಿರೋದು,
ನಿಮ್ಮ ಮನೆಯವರು.
ಅಪ್ಪು ತಂದುಕೊಟ್ಟಿರೋದು ಕೆಳಗಡೆಯಿಂದ. ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ ಮಮ್ಮಿ? ಇನ್ನೊಂದು ಸೆಲೆಕ್ಟ್ ಮಾಡಿದ್ರು ಫುಲ್ ಜಾತ್ರೆ ಕಾಣ್ತಿತ್ತು ಅದು. ಆವಾಗ ನಾನು ನ್ಯೂಡ್ ಕಲರ್ ಇರಲಿ ವೈಟ್ ಇರಲಿ ಅಂದ್ಬಿಟ್ಟು, ಹೌದು ಅದು ಇವಾಗ ವಿಡಿಯೋ ಮಾಡಿರೋದು.
ವೈಟು ಆಟ.
ಅದು ಎತ್ಕೊಬಿಡಿ, ವಾಶ್ ಮಾಡಿ ಅದು.
ಇದ.
ಹ್ಞೂ ಅಯ್ಯಪ್ಪ ಗೈಸ್, ನಾಲ್ಕು ಗಂಟೆ ಆದರೂ ಇನ್ನೂ ಊಟ ಆಗಿಲ್ಲ ನಮ್ಮದು. ಫುಲ್ ಕಸ್ಟಮರ್ ಇವತ್ತು ಬೆಳಗ್ಗೆಯಿಂದ ಬರ್ತಾಯಿದ್ದಾರೆ, ಹೋಗ್ತಾ ಇದ್ದಾರೆ. ಆ್ಯಂಡ್ ಬಂದ್ಬಿಟ್ಟು ಕೆಳಗಡೆ ಎಲ್ಲ ಕಸ್ಟಮರ್ ಕೂಗಿದ್ದಾರೆ, ಕೇಳಿಸ್ತಂತೆ. ನಮ್ಮ ಮಮ್ಮಿ ಡೋರ್ ಓಪನ್ ಮಾಡಿಲ್ವಂತೆ ನೋಡಿ. ಅಪ್ಪು ಬಂದಿಲ್ಲ, ಕೇಳಿಸ್ತು ನಾವೇ ತೆಗಿಲಿಲ್ಲ ಅಂತ. ಈ ಥರ ಆದರೆ ಏನೋ ಮಾಡಬೇಕು ಅಂತ ಇರ್ತೀವಿ. ಸೊ ನಮ್ಮನೇಲೇ ಹಿಂಗೆ ಮಾಡಿದ್ರೆ ಹೆಂಗೆ ಹೇಳಿ? ಆ್ಯಂಡ್ ಅದರಲ್ಲೂ ನಾನು ಪರ್ಸ್ನಲ್ ಪ್ರಾಬ್ಲಮ್ಮು, ಒಂದು ಹೊತ್ತು ಊಟ ಇಲ್ಲ ನನಗೆ. ಅಯ್ಯಪ್ಪ, ನಿಜ ಹೆಂಗೆ ಆಗ್ತಾಯಿದೆ ಅಂದರೆ ಕಣ್ಣಲ್ಲಿ ರಕ್ತ ಬರ್ತಾಯಿದೆ ಗೈಸ್. ಇಷ್ಟೆಲ್ಲ ಕಷ್ಟಪಡ್ತಾಯಿದ್ದೀವಿ, ಒಂದೊತ್ತು ಊಟ ಇಲ್ಲ ನಮಗೆ. ಬನ್ನಿ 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 ಅಂತ ಕೆಳಗಡೆ ಕರೆಯೋದು. ಅದಕ್ಕೆ ಹೇಳ್ತಾ ಇದ್ದೀನಿ, ಪಮ್ಮಿ ಸುಮ್ಮನೆ ಆರ್ಡ್ರ್ ಮಾಡು, ಈ ಕಷ್ಟಕ್ಕೆ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ ನಮಗೆ ಅಂತ. ಸೊ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗೈಸ್. ಎಲ್ಪು ಎಲ್ಲ ಥರ ಮಾಡಬೇಕು,
ಟು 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 ಟುಕ್ಕು ಟುಕ್ಕು ಟು.
ಕಷ್ಟಪಡ್ತಾ ಇದ್ದೀವಿ ಅಂದರೆ ಎಲ್ಲ ಥರನೂ ಎಲ್ಪ್ ಇರಬೇಕು.
ಮುಂದೆ ಮುಂದೆ ತೋರಿಸ್ತೀನಿ, ಒಂದು ಗೋಲ್ ಅಚೀವ್ ಮಾಡ್ತೀನಲ್ಲ ಆವಾಗ ತೋರಿಸ್ತೀನಿ. ಒಂದು ಹೆಂಗೆ ಆಗ್ತಾಯಿದೆ ಅಂದರೆ ಗೈಸ್, ಲಿಟ್ರಲಿ ಫಸ್ಟು ಒಂದೂವರೆ ವರ್ಷ ಆದಮೇಲೆ ಪರ್ಸ್ನಲ್ ಪ್ರಾಬ್ಲಮ್ ಬಂದಿರೋದು ನನಗೆ. ಆಗ್ತಾಯಿಲ್ಲ, ಸುಸ್ತು. ಪ್ರಮೋದ್ ಅವ್ರು ಹೇಳ್ತಾ ಇದ್ದಾರೆ ಹಾಸ್ಪಿಟಲ್ಗೆ ಹೋಗೋಣ ನಡಿ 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 ಅಂತ. ಬಟ್ ಕಸ್ಟಮರ್ ಹೋಗೋಕ್ಕಾಗ್ತಾಯಿಲ್ಲ ನನಗೆ. ಸುಸ್ತಾಗ್ತಾಯಿದೆ, ಆಗ್ತಾಯಿದೆ ಆಗ್ತಾಯಿದೆ, ತಲೆ ತಿರುಗ್ತಾ ಇದೆ ನನಗೆ. ಟೂ ಡೇಸ್ ಆಯಿತು ಲಾಸ್ಟ್ ಕಮೆಂಟ್ ಮಾಡಿದೆ, ಇನ್ನೂ ನಾನು ಆಗಿಲ್ಲ ಅಂತ. ಬಟ್ ಹಂಗಂದು ಮಾರನೇ ಬೆಳಗ್ಗೆಗೆ ಆದೆ ನಾನು. ಬಟ್ ಆಗ್ತಾಯಿಲ್ಲ ನನಗೆ, ಸಿಕ್ಕಾಪಟ್ಟೆ ಕಷ್ಟ ಇದೆ. ಒಂದು ಹೊತ್ತು ಊಟ ಇಲ್ಲ, ತಂದ್ಕೊಡೋರಿಲ್ಲ ಅಂದರೆ ಹೆಂಗೆ ಜೀವನ? ನಾನು ಯಾರನ್ನೂ ಅಷ್ಟೇ, ಈವನ್ ನಮ್ಮ ಮಮ್ಮಿ ಆದರೂ ನಾನು ವಹಿಸ್ಕೊಳ್ಳಲ್ಲ. ಸೊ ನೋಡಿ, ಊಟ ಎಷ್ಟೊತ್ತಾಯಿತು ಇನ್ನೂ ತಂದ್ಕೊಟ್ಟಿಲ್ಲ. ಬನ್ನಿ ಅಂತ ಕರೆಯೋದು ಹೋಗೋದು, ಗೊಂಬೆನೂ ನಾನೇ ನೋಡ್ಕೋತಾ ಇದ್ದೀನಿ, ಕಸ್ಟಮರ್ನೂ ಹ್ಯಾಂಡಲ್ ಮಾಡ್ತಾಯಿದ್ದೀನಿ. ಕಸ್ಟಮರ್ ಬಂದರೆ ಕೆಳಗಡೆ ಡೋರು ಓಪನ್ ಮಾಡಿಲ್ಲ, ಅರ್ಧ ಗಂಟೆಯಿಂದ ಕೂಗಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗೈಸ್. ಸೊ ಈ ಥರ ಆದರೆ ನಾನು ಹೇಳಿ ಬಿಡಬೇಕು ಅನ್ನಿಸ್ತಾ ಇದೆ ಪಮ್ಮಿ. ಸುಮ್ಮನೆ ಈ ಥರ ಈ not use Pammi.
ಅದೇ
ಸಿಕ್ಕ ಪಮ್ಮಿ, ನೀವೇ ನೋಡ್ತಾಯಿದ್ದೀಯ ಹೆಂಗಾಗ್ತಾಯಿದೆ ನನಗೆ.
ಹ್ಮ್
ಅದಕ್ಕೆ ಆನ್ಲೈನಲ್ಲಿ ಆರ್ಡ್ರ್ ಮಾಡು ಸುಮ್ಮನೆ ಅಂತ ಹೇಳ್ತಾ ಇದ್ದೀನಿ.
ಪಾಪ ನೆನ್ನೆ ಎಳ್ನೀರು ಕೇಳಿದ್ದವಳು ನಾನು ಇನ್ನೂ ಕೊಡ್ಸೋಕ್ಕಾಗ್ಲಿಲ್ಲ. ಮನೆಯಿಂದ ಹೊರಗಡೆ ಹೋಗಕ್ಕೆ ಆಗ್ತಾ ಇಲ್ಲ.
ಸುಸ್ತಾಗ್ತಾ ಇದೆ. ಒಂದು ತಿಂಗಳ ಮೇಲೆ, ಒಂದು ವರ್ಷದ ಮೇಲೆ ಮೂರು ತಿಂಗಳಲ್ಲಿ ಆಗಿದ್ದೀನಿ ನಾನು. ಎಷ್ಟು ಸುಸ್ತಾಗ್ತಾ ಇದೆ ಆಯಿತು. ನನಗೆ ಎಷ್ಟು ಹೈಲತ್ತೈತೆ ಅಂದರೆ, ಈ ನಮ್ಮ ಜೀವನ ನಾವು ನೋಡ್ಕೊಂಡು ಹೋಗೋಣ, ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ, ಯಾರನ್ನೂ ಕರ್ಸ್ಕೊಳ್ಳೋದು ಬೇಡ, ಯಾರು ಬೇಡ ಅನ್ನಿಸ್ತಾ ಇದೆ. ಅಷ್ಟು ಬೇಜಾರಾಗ್ತಾ ಇದೆ, ಅಷ್ಟು ನೋವಾಗ್ತಾ ಇದೆ ನಿಜವಾಗ್ಲೂ. ಅಯ್ಯಪ್ಪ, ಆರ್ಡ್ರ್ ಮಾಡು ತಿನ್ಕೊಳ್ಳೋಣ ಗೈಸ್. ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಈ ಕಷ್ಟಕ್ಕೆ ಒಂದಿನ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಅವಾಗ ಎಲ್ಲರೂ ಬರ್ತಾರೆ, ಎಲ್ಲರೂ ಬೇಡ ಅಂದರೆ ಊಟ ಕೊಡ್ತಾರೆ. I know. I love you all, bye bye. ಮಾತಾಡೋಕೆ ನಂಗೆ ಆಗ್ತಾನೆ ಇಲ್ಲ, ಖಂಡಿತ ಆಗ್ತಾ ಇಲ್ಲ.